ಕಾಪು ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನದ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವಕ್ಕೆ ಸಂಭ್ರಮದ ಚಾಲನೆ ದೊರೆತಿದೆ.
ಮಾಜಿ ಅಧ್ಯಕ್ಷರು.
ಕರುಣಿಸು ವರ ಕರುಣಿಸು ಜಗದಂಬೆಯೇ ಮಾರಿಕಾಂಬ, ಮನ್ನಿಸು ಎನ್ನ ಮನ್ನಿಸು ಜಗ ಕಾಯುವ ಕಾಲರಾತ್ರಿ. ಜ್ಞಾನವ ನೀಡುವ ಸುಜ್ಞಾನದಾತೆಯು ನೀನೇ, ನಿನ್ನ ಸೇವೆಯ ಭಾಗ್ಯ ಈ ಜನ್ಮದ ಪುಣ್ಯ ತಾನೇ. ಜ್ಞಾನವ ನೀಡುವ ಸುಜ್ಞಾನದಾತೆಯು ನೀನೇ, ನಿನ್ನ ಸೇವೆಯ ಭಾಗ್ಯ ಈ ಜನ್ಮದ ಪುಣ್ಯ ತಾನೇ. ಅನುರಣಿಸಿದೆ ಸಂಭ್ರಮ ಶಿವಮಂಗಳೇ ಭಾಗ್ಯದಾತ್ರಿ, ಶತಮಾನದ ಪರ್ವಕಾಲ ಕಾಪಾಡು ಮಾರಿಯಮ್ಮ. ಬ್ರಹ್ಮ ಕಲಶೋತ್ಸವ ಕಾಪು ಮಾರಿಯಮ್ಮನಿಗೆ, ನಮ್ಮನು ಪೊರೆವ ತಾಯಿಗೆ ಉತ್ಸವ ಬ್ರಹ್ಮ ಕಲಶೋತ್ಸವ ಉತ್ಸವ ಬ್ರಹ್ಮ.
ಕಾಪು ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನದ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಸಂಭ್ರಮೋತ್ಸವಕ್ಕೆ ಮಂಗಳವಾರ ದೇವತಾ ಪ್ರಾರ್ಥನೆಯೊಂದಿಗೆ ಚಾಲನೆ ನೀಡಲಾಯಿತು. ಹೊಸ ಮಾರಿಗುಡಿ ದೇವಸ್ಥಾನದ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ವಾಸುದೇವ ಶೆಟ್ಟಿ, ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ, ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಗುರ್ಮೆ ಸುರೇಶ್ ಶೆಟ್ಟಿ, ಗೌರವಾಧ್ಯಕ್ಷ ರವಿಸುಂದರ್ ಶೆಟ್ಟಿ, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ನಡಿಕೆರೆ ರತ್ನಾಕರ ಶೆಟ್ಟಿ ನೇತೃತ್ವದಲ್ಲಿ ಋತ್ವಿಜರನ್ನು ಸ್ವಾಗತಿಸಿ ಬರಮಾಡಿಕೊಳ್ಳಲಾಯಿತು. ಬಳಿಕ ಕೊರಂಗ್ರಪಾಡಿ ವೇದಮೂರ್ತಿ ಕೆಜಿ ರಾಘವೇಂದ್ರ ತಂತ್ರಿಗಳ ಮಾರ್ಗದರ್ಶನದಲ್ಲಿ ಕ್ಷೇತ್ರದ ಪ್ರಧಾನ ತಂತ್ರಿ ಕೊರಂಗ್ರಪಾಡಿ ಕೆಪಿ ಕುಮಾರಗುರು ತಂತ್ರಿಗಳ ನೇತೃತ್ವದಲ್ಲಿ ಪ್ರಧಾನ ಅರ್ಚಕ ವೇದಮೂರ್ತಿ ಕಲ್ಯ ಶ್ರೀನಿವಾಸ ತಂತ್ರಿಗಳ ಸಹಯೋಗದೊಂದಿಗೆ ಮಾರಿಯಮ್ಮ ಮತ್ತು ಉಚ್ಚಂಗಿ ದೇವಿಯ ಸನ್ನಿಧಾನದಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಲಾಯಿತು. ವಿಶ್ವಕರ್ಮ ಪೂಜೆ, ಗರ್ಭಗೃಹ ಪರಿಗ್ರಹ, ಸಾಮೂಹಿಕ ಫಲನ್ಯಾಸ, ಆದ್ಯಶುದ್ಧಿ, ಗೌರ್ಯಾದಿ ಮಾತೃಕಾ ಪೂಜನಂ, ನಾಂದಿ ಸಮಾರಾಧನಂ ಸೇರಿದಂತೆ ಅನೇಕ ಧಾರ್ಮಿಕ ವಿಧಿವಿಧಾನಗಳು ಸಂಪನ್ನಗೊಂಡವು. ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವದ ಪ್ರಯುಕ್ತ ನೂತನ ಶಿಲಾಮಯ ದೇವಸ್ಥಾನ, ಮುಖಮಂಟಪ, ರಾಜಗೋಪುರ ಸಹಿತ ದೇವಸ್ಥಾನದ ಮುಂಭಾಗದ ರಾಜಮಾರ್ಗವನ್ನು ವಿಶೇಷ ಹೂಗಳಿಂದ ಸಿಂಗರಿಸಿ ಅಲಂಕರಿಸಲಾಗಿತ್ತು. ಮುಂಜಾನೆಯಿಂದಲೇ ಭಕ್ತರು ದೇವಸ್ಥಾನಕ್ಕೆ ಭೇಟಿ ನೀಡಲು ಆರಂಭಿಸಿದ್ದು, ಭಕ್ತಾದಿಗಳಿಗೆ ಸರತಿ ಸಾಲಿನಲ್ಲಿ ದೇವರ ದರ್ಶನ ವ್ಯವಸ್ಥೆ ಮಾಡಲಾಗಿತ್ತು. ಮಧ್ಯಾಹ್ನ ಸಾವಿರಾರು ಮಂದಿಗೆ ಶುಚಿರುಚಿಯಾದ ಭೋಜನ ಪ್ರಸಾದವನ್ನು ವಿತರಿಸಲಾಯಿತು. ಹೊಸ ಮಾರಿಗುಡಿ ದೇವಸ್ಥಾನ ಅಭಿವೃದ್ಧಿ ಸಮಿತಿ ಗೌರವಾಧ್ಯಕ್ಷರಾದ ಸುಧಾಕರ್ ಹೆಗ್ಡೆ ಮುಳೂರು, ಅನಿಲ್ ಬಲ್ಲಾಳ್, ಲಾಲಾಜಿ ಆರ್ ಮೆಂಡನ್, ನವದುರ್ಗ ಲೇಖನ ಯಜ್ಞ ಸಮಿತಿ ಅಧ್ಯಕ್ಷ ರಘುಪತಿ ಭಟ್, ಕಾರ್ಯನಿರ್ವಹಣಾಧಿಕಾರಿ ರವಿಕಿರಣ್, ಉಪಾಧ್ಯಕ್ಷ ಕಾಪು ದಿವಾಕರ್ ಶೆಟ್ಟಿ, ಮಾಧವ ಆರ್ ಪಾಲನ್, ಡಾಕ್ಟರ್ ದೇವಪ್ರಸಾದ್ ಶೆಟ್ಟಿ ಬೆಳಪು, ಗಂಗಾಧರ ಸುಬ್ಬಣ್ಣ, ಪ್ರಧಾನ ಕಾರ್ಯದರ್ಶಿ ರಮೇಶ್ ಹೆಗ್ಡೆ ಕಲ್ಯ, ಮಹಾದಾನಿ ಮುಂಬೈ ಆರ್ಗ್ಯಾನಿಕ್ ಇಂಡಸ್ಟ್ರಿ ಪ್ರೈವೇಟ್ ಲಿಮಿಟೆಡ್ ಆಡಳಿತ ನಿರ್ದೇಶಕ ತೋನ್ಸೆ ಆನಂದ ಎಂ ಶೆಟ್ಟಿ ದಂಪತಿ, ಬ್ರಹ್ಮಕಲಶೋತ್ಸವ ಸಮಿತಿ ಕಾರ್ಯಾಧ್ಯಕ್ಷರಾದ ಉದಯ ಸುಂದರ್ ಶೆಟ್ಟಿ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಉತ್ಸವ ಬ್ರಹ್ಮ ಕಲಶೋತ್ಸವ ಕಾಪು ಮಾರಿಯಮ್ಮನಿಗೆ ನಮ್ಮನು ಪೊರೆವ ಕಲಶೋತ್ಸವ ಕಾಪು ಮಾರಿಯಮ್ಮನಿಗೆ ನಮ್ಮ
ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ.
ಈ ಘನಸಿರಿ ವೇದಿಕೆಯಲ್ಲಿ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ತಮ್ಮನ್ನ ಗೌರವಿಸ್ತಾ ಇದ್ದೇವೆ, ಸನ್ಮಾನಿಸ್ತಾ ಇದ್ದೇವೆ. ಅದಕ್ಕೆ ವೇದಿಕೆಡೆ ಸುರೇಶನ್ನೇ ನಮ್ಮ ಶಾಸಕರು ಅಂಡ ನಮ್ಮ ಇಲ್ಲದಾರು ನಮ್ಮ ಜವಾಬ್ದಾರಿನ ಸ್ವಾಗತ ಮತ್ತು ಪ್ರೀತಿಯ ಗೌರವ.
ನಮ್ಮ ಅವಿಭಜಿತ ದಕ್ಷಿಣ ಜಿಲ್ಲೆ ಅಥವಾ ರಾಜ್ಯದಲ್ಲೂ ಅಂತ ಹೇಳುವ ಗೊತ್ತಿಲ್ಲ, ಬಹುಶಃ ಅತ್ಯುತ್ತಮ ರೀತಿಯಲ್ಲಿ ಮೂಡಿ ಬಂದಿರುವ ದೇವಸ್ಥಾನ ಅಂದರೆ ಕಾಪು ಮಾರಿಯಮ್ಮನ ದೇವಸ್ಥಾನ ಅಂತ ನಾನು ಹೇಳಬೇಕಾಗ್ತದೆ. ಅದಕ್ಕೆ ಅದೆಷ್ಟೋ ಜನ ವಾಸುದೇವ ಶೆಟ್ಟರನ್ನು ಹಿಡಿದು, ಸುರೇಶ್ ಶೆಟ್ಟಿಯವರನ್ನು ಹಿಡಿದು ಮಾಡಬೇಕು. ಯಾಕಂದರೆ ಇಲ್ಲಿ ಹೋದಾಗ ದೇವರು ನಮಗೆ ಒಂದು
ಮಂಗಳೂರಕ್ಕಷ್ಟೇ ಸೀಮಿತ ಆಗಲಿಲ್ಲ, ಉಡುಪಿ ಮಂಗಳೂರಕ್ಕಷ್ಟೇ ಸೀಮಿತ ಆಗಲಿಲ್ಲ. ಈ ಕಾರ್ಯ ಎಲ್ಲರೂ ಮಾತಾಡುವಾಗ ಹೇಳಕತ್ತಿದ್ರು, ಇಳಕಲದಿಂದ ಶಿಲೆ ಬಂದಿದೆ, ಇಳಕಲದಿಂದ ನಾವು ಉತ್ತರ karnataka ದ ಕಟ್ಟಡಗಳನ್ನ ಇಲ್ಲಿಂದ ಇಲ್ಲಿಯೇ ಶಿಲ್ಪಿಗಳಿಂದ ಕರೆಸಿ ಮಾಡಿಸ್ತಿರ್ತೀವಿ. ಆದ್ರೆ ತಾಯಿ ಉತ್ತರ karnataka ದಿಂದ ಇಲ್ಲಿ ಶಿಲೆಯನ್ನ ತಂದು ತನ್ನ ಪ್ರತಿಷ್ಠಾಪನೆಗೆ ಕರ್ಕೊಂಡು ಬಂದಿದ್ದಾಳೆ ಅಂತಂದ್ರೆ, ಕಾಪು ಅಮ್ಮ ಉಡುಪಿಯಕ್ಕೆಲ್ಲ, ಮಂಗಳೂರಕ್ಕೂ ಅಲ್ಲ, karnataka ದ ಅಷ್ಟೇ ಅಲ್ಲ, ಭಾರತ ಅಷ್ಟೇ ಅಲ್ಲ, ಇಡೀ ವಿಶ್ವದ ಅಮ್ಮ ಅನ್ನೋದನ್ನ ಅವಳು ತನ್ನ.